ಮಂಡ್ಯ ಪಟ್ಟಣದ ಬಲಮುರಿ ಗಣೇಶ ದೇವಸ್ಥಾನದಲ್ಲಿ ವಾತ್ಸಲ್ಯ ನೂತನ ಕಿರುಚಿತ್ರ ಚಿತ್ರೀಕರಣ ಪ್ರಾರಂಭವಾಯಿತು. ಈ ಸಂದರ್ಭದಲ್ಲಿ ನಿರ್ದೇಶಕರು ಮಾಧ್ಯಮಗಳೊಂದಿಗೆ ಮಾತನಾಡಿದರು.
ದತ್ ಅಂತ ಹೇಳಿ ನಿರ್ದೇಶಕ. ಮಂಡ್ಯ ಸತ್ಯ ಅವರು ಸತ್ಯ ಮೂವೀಸ್ ಅಡಿಯಲ್ಲಿ ವಾತ್ಸಲ್ಯ ಅನ್ನುವ ಒಂದು ಕಿರುಚಿತ್ರವನ್ನು ಇವತ್ತಿಲ್ಲಿ ಚಿತ್ರೀಕರಣ ಪ್ರಾರಂಭ ಮಾಡಿದ್ದಾರೆ. ನಾನು ಅದರ ನಿರ್ದೇಶಕ. ಸಮಾಜದಲ್ಲಿ ಇವತ್ತು ವೃದ್ಧರ ಬಗೆಗೆ ಯಾವ ಭಾವನೆ ಇದೆ, ಅವ್ರನ್ನ ಕಡೆಗಣಿಸಿದ್ರೆ ಅದರ ಪರಿಣಾಮ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ಕಿರುಚಿತ್ರವನ್ನು ನಾವು ತಯಾರು ಮಾಡ್ತಾ ಇದ್ದೇವೆ. ಇದರಲ್ಲಿ ಶ್ರೀಮತಿ ಕಾತ್ಯಾಯಿನಿ ಯಶೋಮಿತ್ರ ಅವರು, ಹನುಮಂತು ಅವರು ಬಹಳ ಮುಖ್ಯ ಪಾತ್ರದಲ್ಲಿದ್ದಾರೆ. ಸನ್ಮಾನ್ಯ ಸತ್ಯ ಅವರು ಹಿರಿಯ ವೃದ್ಧರ ಪಾತ್ರದಲ್ಲಿ ಅಭಿನಯಿಸ್ತಾ ಇದ್ದಾರೆ. ಆ ವೃದ್ಧಾಶ್ರಮವನ್ನು ನಡೆಸ್ತಾ ಇರ್ತಕ್ಕಂಥ ಸನ್ಮಾನ್ಯ ಶ್ರೀ ನಾಗರಾಜ್ ಅವರು ಅವರು ಕೂಡ ಬಹಳ ಮುಖ್ಯ ಪಾತ್ರದಲ್ಲಿದ್ದಾರೆ. ಇಲ್ಲಿಯ ಪತ್ರಕರ್ತರಲ್ಲಿ ಒಬ್ಬರಾದಂಥ ಸನ್ಮಾನ್ಯ ವೇಣು ಅವರು ಕೂಡ ಒಂದು ಪಾತ್ರದಲ್ಲಿ ಅಭಿನಯಿಸ್ತಾ ಇದ್ದಾರೆ. ಇದರ ತಾಂತ್ರಿಕ ವರ್ಗದಲ್ಲಿ ಸೋಮಶೇಖರ್ ಮೈಸೂರು ಅಥವಾ ಸೋಮು ಮೈಸೂರನವರು ಛಾಯಾಗ್ರಾಹಕರಾಗಿದ್ದಾರೆ. ಸನ್ಮಾನ್ಯ ಧನಂಜಯ ಭೈರೋಹಳ್ಳಿಯವರು ಸಹ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಉಳಿದ ತಂತ್ರಜ್ಞರು ಎಲ್ಲರೂ ಕೂಡ ಮಂಡ್ಯ ಪ್ರತಿಭೆಗಳನ್ನ ಇಟ್ಕೊಂಡು ನಾವಿಲ್ಲಿ ಈ ಕಿರುಚಿತ್ರವನ್ನ ನಿರ್ಮಾಣ ಮಾಡ್ತಾ ಇದ್ದೀವಿ. ಇದಕ್ಕೆ ತಮ್ಮೆಲ್ಲರ ಆಶೀರ್ವಾದ, ಹಾರೈಕೆ ಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಎರಡು ದಿನದ ಶೂಟಿಂಗ್ ಮಾಡ್ತಾ ಇದ್ದೀವಿ. ಮಂಡ್ಯದಲ್ಲೇ ಶೂಟಿಂಗ್ ಮಾಡ್ತೇವೆ. ಮಂಡ್ಯ ಹೊರಾಂಗಣ ಮತ್ತು ಮಂಡ್ಯದಲ್ಲೇ ಒಳಾಂಗಣ ಚಿತ್ರೀಕರಣವನ್ನು ನಾವು ಮಾಡ್ತಾ ಇದ್ದೇವೆ.
ನಾನು ಮಂಡ್ಯ ಸತ್ಯ ಮಾತಾಡ್ತಿರೋದು. ಈ ದಿನ ವಾತ್ಸಲ್ಯ ಅನ್ನೋ ಒಂದು ಕಿರುಚಿತ್ರವನ್ನ ನಾವು ಇವತ್ತು ಚಿತ್ರೀಕರಣದ ಪೂಜಾ ಮುಹೂರ್ತವನ್ನು ನೆರವೇರಿಸಿದ್ದೇವೆ. ಈ ವಾತ್ಸಲ್ಯ ಚಿತ್ರದ ನಿರ್ದೇಶಕರಾಗಿ ಬೆಂಗಳೂರಿನ ಹಲವಾರು ಚಲನಚಿತ್ರಗಳಲ್ಲಿ ನಟಿದ್ದಾರೆ, ಶ್ರೀ ಧಾರಾವಾಹಿಯಲ್ಲಿ ನಟಿಸಿದ್ದಾರೆ ಹಾಗೂ ನಿರ್ದೇಶನವನ್ನು ಮಾಡಿದ್ದಾರೆ. ನಿರ್ದೇಶಕರಂತ ಗುರುದತ್ ಸರ್ ಅವರು ಈ ವಾತ್ಸಲ್ಯ ಚಿತ್ರದ ನಿರ್ದೇಶಕರು. ಹಾಗೆ ಹೀರೋ ಆಗಿ ನಮ್ಮ ಮಂಡ್ಯದ ಪ್ರತಿಭೆ ಹನುಮಂತು ಅವರು, ಮತ್ತೆ ಮೈಸೂರಿನ ಕಾತ್ಯಾಯಿನಿಯವರು, ಮತ್ತೆ ನಾನು ಒಂದು ಪಾತ್ರವನ್ನು ಮತ್ತೆ ಮಂಡ್ಯ ಸತ್ಯಾಗಿ ನಾನು ಮಾಡ್ತಾ ಇದ್ದೇನೆ. ಹಾಗೂ ಇನ್ನೂ ಅನೇಕ ಸ್ಥಳೀಯ ಕಲಾವಿದರುಗಳು, ನಿಮ್ಮ ಪ್ರೆಸ್ ಮುಖಾಂತರ ನಮ್ಮ ವೇಣು ಸರ್ನವರು ಈ ಸತಿ ಅವರು ಒಂದು ಕಲಾವಿದ ಪಾತ್ರವನ್ನು ಮಾಡ್ತಾ ಇದ್ದಾರೆ. ಇದರ ಚಿತ್ರೀಕರಣವನ್ನು ಎರಡು ದಿನ ಇಟ್ಕೊಂಡಿದ್ದೀವಿ. ಒಂದಿನ ಮಂಡ್ಯ ಹೊರಾಂಗಣದಲ್ಲಿ ಹಾಗೂ ವೃದ್ಧಾಶ್ರಮದಲ್ಲಿ ನಾವು, ಯಾಕಂದ್ರೆ ಇದು ಕತೆ ವೃದ್ಧಾಶ್ರಮದ ಕತೆ. ಈಗಿನ ಕಾಲದಲ್ಲಿ ಮಕ್ಕಳು ತಂದೆ ಬಾಂಧವ್ಯ ಹೇಗಿರುತ್ತೆ ಅನ್ನೋದನ್ನು ಚಿತ್ರೀಕರಿಸಿದ್ರೆ ಇದರ ಮುಖ್ಯ ಉದ್ದೇಶ. ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ವರದಿ ನಟರಾಜ್ ಜೆಟ್ಟಿ, ಮಂಡ್ಯ.
Mendu news network, ಸತ್ಯದ ಕನ್ನಡಿ.